ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಹನ್ನೊಂದು ವರ್ಷ ಆಡಳಿತ ಮಾಡಿದ್ದಾರೆ. ಏನು ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಸರು, ಅವ್ರ ಬಗ್ಗೆ ತುಂಬ ಮೆಚ್ಚುಗೆ ಇದೆ ಸರ್.
ಹ್ಮ್
ಯಾಕಂದರೆ ದೇಶನ ಉಳಿಸ್ತವ್ರೆ ಸರ್ ಇವತ್ತೊಂದು ದಿವಸ.
ಹ್ಮ್ ಹ್ಮ್
ಪ್ರತಿಯೊಂದು ವಿಷಯದಲ್ಲೂ
ಹ್ಮ್
ನಮ್ಮ ಜನ ಏನು ಮಾಡ್ತಾವ್ರೆ ಅಂದರೆ ಬರೀ ನಮ್ಮ ಅಭಿವೃದ್ಧಿ ಕಡೆನೇ ನೋಡ್ತಾ ಇದ್ದಾರೆ. ಖಂಡಿತವಲ್ಲ ಅಭಿವೃದ್ಧಿ ಆಗಬೇಕು, ಆದರೆ ನಮ್ಮ ದೇಶನ ಉಳಿವಿಗಾಗಿ ಅದನ್ನು ನೋಡಬೇಕಲ್ಲ.
ಹ್ಮ್
ಈಗ ದೇಶದ ಕಡೆ ಎಲ್ಲ ದೇಶದಲ್ಲಿ ಹೋಗ್ಬಿಟ್ಟು ಎಲ್ಲ ದೇಶದಲ್ಲಿ ಒಳ್ಳೆ ಸಂಪರ್ಕ ಇಟ್ಕೊಂಡು ನಮ್ಮ ದೇಶ ಸು ಸುಭಿಕ್ಷವಾಗಿ ಇರಬೇಕನ್ನೋ ಒಂದು ಉದ್ದೇಶಕ್ಕಾಗಿ ಅವರು ಎಷ್ಟೋ ಒಂದು ಶ್ರಮ ಪಡ್ತಾ ಇದ್ದಾರೆ ಸರ್ ನಮ್ಮ ದೇಶಕ್ಕೆ. ಅವ್ರು ಯಾವುದೇ ಒಂದು ಆಸೆ ಆಸ್ತಿ ಸಂಪಾದಿಸು ಏನೋ ಮಾಡಬೇಕಂತ ಖಂಡಿತವಲ್ಲ ಅವರಲ್ಲಿ ಇಲ್ಲ ಸರ್.
ಹ್ಮ್
ನಮ್ಮ ದೇಶ ಉಳಿವಿಗಾಗಿ ಅವರ ಶ್ರಮಿಸ್ತಾ ಇದ್ದಾರೆ ಸರ್. ಅಂಥವ್ರಿಗೆ ನಾವು ಧನ್ಯವಾದ ಹೇಳ್ಬೇಕು ಸರ್ ನಿಜವಾಗ್ಲೂ.
ಹ್ಮ್ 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 ಎಷ್ಟೋ ವರ್ಷಗಳಾದ್ಮೇಲೆ ಇಂಥ ರಾಜಕಾರಣಿ ನೋಡ್ದಂಗಿದೆ ಅಂತ.
ಖಂಡಿತ ಸರ್, ಖಂಡಿತ.
ಹಾಂ
ನಾವು ಬರೀ ರಾಜಕಾರಣ ಅಂದರೆ ಬರೀ ಕುಟುಂಬ ರಾಜಕಾರಣ ಅಥವಾ ಅವರು ಸಂಪಾದನೆ ಮಾಡೋಕ್ಕೆ ರಾಜಕಾರಣ ಮಾಡಿದ್ದಾರೆ ಹೊರತು, ಆದರೆ ಮೋದಿಜಿಯವರು ಖಂಡಿತವಾಗ್ಲೂ ಈ ಸಮಾಜಕ್ಕೆ ನಮ್ಮ ದೇಶಕ್ಕೋಸ್ಕರ ಅವರು ಶ್ರಮಿಸ್ತಾ ಇದ್ದಾರೆ ಸರ್.
ಹ್ಮ್
ಖಂಡಿತವಾಗ್ಲೂ ಅದು ಹೆಮ್ಮೆ ಇದೆ ಸರ್.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಎಲ್ಲ ವರ್ಗದವ್ರಿಗೂ ಅದು ಒಂದು ಒಳ್ಳೆಯದೇನೆ ಮಾಡ್ತಾ ಇದ್ದಾರೆ ಸರ್.
ಹಾಂ ಹಾಂ
ಅದರಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ ಸರ್ ಖಂಡಿತ.
ಕೆಲವೊಂದ್ಸರಿ ಎಲ್ಲೋ ಒಂದೇ ಧರ್ಮದ ಬಗ್ಗೆ ಆ, ವಾಲ್ತಾ ಇದ್ದಾರೆ ಅಂತ ಅನ್ನೋದು ಒಂದು ವಾಯ್ಸ್ ಬರುತ್ತೆ.
ಸರ್, ಒಂದು ನಾವು ಆ ಥರ ಅಂದ್ಕೊಳ್ಳೋ ಬದಲು ಒಂದು ಒಂದು ಧರ್ಮಕ್ಕೆ ಅನ್ಯಾಯ ಆದಾಗ ಅದನ್ನು ಅವರು ಖಂಡಿಸೋದು ತಪ್ಪೇನಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರು ಎಲ್ಲರನ್ನೂ ಒಂದು ಒಟ್ಟಿಗೆ ಕರ್ಕೊಂಡು ಹೋಗ್ಬೇಕಂತ ಅವ್ರಿಗೆ ಆ ಆಸೆ ಇದೆ ಸರ್.
ಹ್ಮ್ ಹ್ಮ್
ಆದರೆ ಕೆಲವು ರಾಜಕಾರಣದಿಂದ ಏನು ಮಾಡ್ತಾ ಇದ್ದಾರೆ ಅಂದರೆ ಇವರು ಓಟ್ಗೋಸ್ಕರ ಇನ್ನೊಂದು ಧರ್ಮನ ಓಲೈಸ್ಕೊಂಡು ಮಾತಾಡ್ತಾ ಇದ್ದಾರೆ ಸರ್. ಅದು ತಪ್ಪು ಸರ್, ನಿಜವಾಗ್ಲೂ ಅದು ತಪ್ಪು.
ಹ್ಮ್ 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 ಹ್ಮ್
ಯಾಕಂದರೆ ಎಲ್ಲರೂ ಈ ದೇಶದಲ್ಲಿ ಹುಟ್ಟುತ್ತ ಹುಟ್ಟತಕ್ಕಂಥ ಎಲ್ಲ ಧರ್ಮಗಳಾಗಲಿ, ಎಲ್ಲ ಜಾತಿ ಜನಾಂಗದವರಾಗಲಿ ಈ ದೇಶದಲ್ಲಿ ಶಾಂತಿ ನೆಮ್ಮದಿಯಿಂದ ಬದುಕೋದು ಬೇಕು, ಮುಖ್ಯ ಅದು ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಅದಿಲ್ಲ ಅಂದರೆ ಖಂಡಿತವಾಗ್ಲೂ ಆಗಲ್ಲ. ಹೊರಗಡೆ ದೇಶಗಳು ನೆಮ್ಮದಿ ಎಲ್ಲಿದ್ದಾರೆ ಸರ್?
ಹ್ಮ್ ಹ್ಮ್ ಹೌದು ಹೌದು, ಇವಾಗಂತೂ ಬಹಳ ವಿಪರೀತ ಆಗ್ತಾ ಇದೆ, ಗಲಭೆಗಳೇ ಜಾಸ್ತಿ.
ನೆಮ್ಮದಿನೇ ಇಲ್ಲ ಅವ್ರಿಗೆ. ನಮ್ಮ ದೇಶ ಎಷ್ಟೋ ಎಲ್ಲೋದ್ರೂ ನೆಮ್ಮದಿಯಿಂದ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಣ್ಣ ಪುಟ್ಟ ಘಟನೆಗಳು ಕಿಡಿಗೇಡಿಗಳು ಮಾಡ್ತಾರೆ, ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ಘಟನೆಗಳು ತೊಂದರೆ ಕೊಡ್ತಾ ಇರ್ತಾರೆ.
ಹ್ಮ್
ಅದನ್ನೆಲ್ಲ ನಾವು ಬದಿಗೊತ್ಬಿಟ್ಟು ದೇಶ ಮುಂದೆ ಏನು ನಡಿಬೇಕು, ಮುಂದೆ ಯಾವ ಥರ ಸಾಗಬೇಕು ಅನ್ನೋದ್ರ ಬಗ್ಗೆ ಅರಿವಿರ್ಬೇಕು ಸರ್.
ಹ್ಮ್ ಹ್ಮ್
ನಮ್ಮ ಜನರಿಗೂ ಅಷ್ಟೇ. ಬರೀ ನಾವು ಮೋದಿ ಮೇಲೆ ರಾಜಕಾರಣಿಗಳ ಮೇಲೆ ನಾವು ಹೇಳೋದು ತಪ್ಪು. ನಾವು ಸಾರ್ವಜನಿಕರು ನಾವೇನು ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಅರಿವಿರ್ಬೇಕಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಖಂಡಿತವಾಗ್ಲೂ ಇದು ಮೋದಿ ಬಗ್ಗೆ ನಮಗೆ ಹೆಮ್ಮೆ ಇದೆ ಸರ್.
ಹಾಂ, ಏ ಮೋದಿ ಅವ್ರು ಬಿಟ್ಟರೆ ರಾಹುಲ್ ಗಾಂಧಿ ಅವ್ರಿಗೆ ಏನಾದರೂ ಅವಕಾಶ ಕೊಡ್ಬೋದಾ ಸರ್?
ಸರ್, ರಾಹುಲ್ ಗಾಂಧಿ ಇದ್ದಾರೆ ಸರ್. ಅವರು ಅವ್ರ ಹಾಂ ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕಾಯ್ತದೆ.
ಹ್ಮ್ ಹ್ಮ್
ಇಂದಿರಾ ಗಾಂಧಿ ಇದ್ದಾಗ, ಇಂದಿರಾ ಗಾಂಧಿ ರಾಜೀವ್ ಗಾಂಧಿ ಇದ್ದಾಗ ಸ್ವಲ್ಪ ದೇಶದಲ್ಲಿ ಸ್ವಲ್ಪ ನೆಮ್ಮದಿ ಶಾಂತಿ, ಬಡವ್ರ ಬಗ್ಗೆ ಕಾಳಜಿ ಇತ್ತು ಸರ್.
ಹ್ಮ್
ಆ ಒಂದು ಪಕ್ಷ ಈಗ ಇಲ್ಲ ಅನ್ನೋ ಆ ಒಂದು ನಡವಳಿಕೆ ಅವರಲ್ಲಿ ಇಲ್ಲ ಸರ್.
ಹ್ಮ್ ಹ್ಮ್
ಈ ದೇಶ ಒಂದು ಒಂದು ಕಡೆ ವಾಲೋದು ಅಂತ ಅವರು ನಾನು ನೋಡ್ತಾ ಇರ್ತೀವಿ.
ಹ್ಮ್
ನಾವು ಯಾರು ಪರನೂ ಅಲ್ಲ, ಆದರೆ ಸಮಾಜದ ಬಗ್ಗೆ ಯೋಚನೆ ಮಾಡಿದಾಗ ಅವರು ಒಂದು ಪಕ್ಷಕ್ಕೆ ಒಂದು ಧರ್ಮಕ್ಕೆ ಅವ್ರು ಸೀಮಿತವಾಗಿರ್ತಾರೆ ಸರ್.
ಹ್ಮ್ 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 ಹ್ಮ್
ಅವರು ಎಲ್ಲ ಧರ್ಮದವರು ಅವರು ಗೌರವಿಸ್ಬೇಕು.
ಹ್ಮ್ ಹ್ಮ್
ಆಗ ಮಾತ್ರ ಅವ್ರಿಗೂ ಒಂದು ಒಳ್ಳೆಯ ಮುಂದಕ್ಕೆ ಭವಿಷ್ಯ ಇರುತ್ತೆ. ಅದು ಬಿಟ್ಬಿಟ್ಟು ಏನಾಯ್ತು ಅಂದ್ರೆ ಒಂದು ಕಡೆ ವಾಲ್ದಾಗ ಏನಾಯ್ತದೆ ಅಂದರೆ ಇದೇ ಘರ್ಷಣೆ ಕಾರಣಗಳು ಆಗ್ತಾ ಇದೆ.
ಹ್ಮ್ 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 ಈಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ರು, ಪಿ ವಿ ನರಸಿಂಹರಾವ್ ಇದ್ರು, ಆ, ಇಂದಿರಾ ಗಾಂಧಿ ಅವರು ಇದ್ರು, ರಾಜೀವ್ ಗಾಂಧಿ ಅವರು ಇದ್ರು, ಆ, ಜವಾಹರ್ಲಾಲ್ ನೆಹರೂನು ಇದ್ರು, ಆ, ವಾಜಪೇಯಿ ಬಂದರು, ಮತ್ತೆ ಮೋದಿ ಅವರು ಈಗ ಆಡಳಿತ ಮಾಡ್ತಾ ಇದ್ದಾರೆ. ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷ ಆಡಳಿತ ಮಾಡಿದ್ರು. ಇವರೆಲ್ಲ ಕಂಪೇರ್ ಮಾಡಿದ್ರೆ ಬೆಸ್ಟ್ ಅಂತ ಯಾರಿಗೆ ಹೇಳ್ತೀರಾ ಸರ್?
ಸರ್, ನಿಜವಾಗಿ ಹೇಳ್ಬೇಕಾದ್ರೆ ಅವರು ಮಾಡಿದ್ದಾರೆ, ಮನಮೋಹನ್ ಸಿಂಗ್ ಸ್ವಲ್ಪ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ನಾವು ಯಾರೂ ಕಡೆಗಣಿಸೋಂಥ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಹೆಚ್ಚಿನ ರೀತಿಯಲ್ಲಿ ದೇಶನ ಅಭಿವೃದ್ಧಿ ಕಡೆ ಕೊಂಡೊಯ್ತಾ ಇರುವಂಥದ್ದು ಮೋದಿಯವರು ಸರ್.
ಹ್ಮ್ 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 ಹ್ಮ್
ಅವ್ರ ಬಗ್ಗೆ ಕಾಳಜಿ ಐತೆ ಸರ್. ಮನಮೋಹನ್ ಸಿಂಗ್ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತಲ್ಲ, ಅವರು ಕೆಲಸ ಮಾಡಿದ್ದಾರೆ ದೇಶಕ್ಕೋಸ್ಕರ, ಅವರು ಸೇವೆ ಮಾಡಿದ್ದಾರೆ.
ಹ್ಮ್ ಹೌದು. ಹ್ಮ್
ಆದರೆ ಹೆಚ್ಚಿನ ರೀತಿಯಲ್ಲಿ ಇವತ್ತು ಇವತ್ತು ಸನ್ನಿವೇಶದಲ್ಲಿ ನಾವು ಹೊರಗಡೆ ದೇಶಗಳಲ್ಲಿ ಯಾವ ಥರ ದಂಗೆ ಏಳ್ತಾ ಇದೆ, ಯಾವ ಥರ ಆ ಕಡೆ ಎಲ್ಲೂ ಹಿಂಸೆ ಚಿತ್ರಹಿಂಸೆ ನಡೀತಾ ಇದೋ ಅದಕ್ಕೆ ನಾವು ಹೋಲ್ಸ್ಕೊಬಿಟ್ರೆ ನಮ್ಮ ದೇಶ ಎಷ್ಟೋ ಸ ಚೆನ್ನಾಗಿದೆ ಸರ್.
ಹೌದು. ಹ್ಮ್ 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 ಹ್ಮ್
ಅದ್ರ ಬಗ್ಗೆ ನಮಗೆ
ಹೌದು.
ಹೆಮ್ಮೆ ಇದೆ.
ಹಾ, ಪಕ್ಕದ ರಾಷ್ಟ್ರಗಳಾದ ಈಗ ಬಾಂಗ್ಲಾದೇಶ ಎಲ್ಲ ಗಲಭೆಯಿಂದ ಅದು ಇದಾಯ್ತು, ಮತ್ತೆ ಈಗ ನೇಪಾಳ ಆಗಿದೆ.
ಬಾಂಗ್ಲಾದೇಶ ಬಾಂಗ್ಲಾದೇಶ, ನೇಪಾಳ, ಮತ್ತು ಈಗ ಇದು ಯಾವುದೋ ಶ್ರೀಲಂಕಾ, ಇಂಥ ದೇಶಗಳೆಲ್ಲ ದಂಗೆಗಳಿದ್ದು ಅಲ್ಲಿನ ಯಾರು ರಾಜಕಾರಣಿಗಳೆಲ್ಲ ಹೊಡೆದು ಹಿಂಸೆ ಕೊಟ್ಟು ಅಂದರೆ ಅವರು ಆ ಥರ ನಡ್ಕೊಂಡಿದ್ದಾರೆ.
ಹ್ಮ್ ಹೌದು. ಆ, ಇನ್ನು ಅರಬ್ ಕಂಟ್ರಿಗಳೆಲ್ಲ ಆಗ್ತಾನೆ ಇರುತ್ತೆ ಬಿಡು. ಹಾ, ಶ್ರೀಲಂಕಾದಲ್ಲ ಶ್ರೀಲಂಕಾದಲ್ಲ ಆಯ್ತು. ಹೌದು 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 ಹೌದು. ಹ್ಮ್
ಸಾರ್ವಜನಿಕರಿಗೆ ಏನು ಬೇಕೋ ಅನುಕೂಲಗಳು ಅದನ್ನು ಮಾಡ್ಕೊಡೋಂಥದ್ದು ರಾಜಕಾರಣಿಗಳು ಅಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಇರ್ಬೇಕು ಸರ್.
ಹ್ಮ್ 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 ಹ್ಮ್
ಆ ವ್ಯವಸ್ಥೆ ಇಲ್ಲ ಅಂದಾಗ ಜನರು ದಂಗೆದ್ದು ಇನ್ನು ಈ ಥರ ಬರಬೇಕಾದ್ರೆ ಬಂದೇ ಬರ್ತಾರೆ, ಬೀದಿಗಿಳಿತಾರೆ, ಇಂಥ ಹೋರಾಟಗಳು ನಡೆದೇ ನಡೀತೆ ಸರ್
ಹ್ಮ್ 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 ಯಾಕಂದ್ರೆ ನಮ್ಮ ದೇಶದ ಸುತ್ತಮುತ್ತ ಮೂರು ರಾಷ್ಟ್ರಗಳಾಗಿರೋದ್ರಿಂದ ನಾವು ಹುಷಾರಾಗಿರ್ಬೇಕು ಅನ್ನೋದು.
ಖಂಡಿತ.
ಆ ಹಾ.
ಯಾಕಂದರೆ ನಮಗೆ ಶತ್ರುಗಳು ನಮ್ಮ ಪಕ್ಕದಲ್ಲಿ ಇರ್ತಾರೆ, ನಾವು ಎಚ್ಚೆತ್ಕೋಬೇಕು.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ಬರು ಬರೀ ರಾಜಕಾರಣಿಗಳು ನಮ್ಮ ಆರ್ಮಿ ಅಂಥವ್ರಲ್ಲ, ನಾವು ಸಾರ್ವಜನಿಕರಾದಂಥವ್ರು, ದೇಶದ ಬಗ್ಗೆ ಕಾಳಜಿ ಇಟ್ಕೊಂಡಂಥವ್ರು.
ಹ್ಮ್ ಹ್ಮ್
ಅವ್ರಿಗೆ ನಮ್ಮ ರ ನಮ್ಮ ಜವಾನರಿಗಾಗಲಿ, ಆದರೆ ನಮ್ಮ ಮಿಲ್ಟ್ರಿ ಅವ್ರಿಗಾಗಲಿ ನಾವು ಸಪೋರ್ಟ್ ಮಾಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಸಪೋರ್ಟ್ ಮಾಡ್ಬೇಕು, ನಾವು ಟೀಕೆ ಟಿಪ್ಪಣಿಗಳು ಮಾಡಬಾರ್ದು ಖಂಡಿತವಲ್ಲ.
ಹ್ಮ್
ಅವ್ರನ್ನ ನೀವು ಹೆಂಗೆ ಹೊಡೆದ್ರಿ, ಹೆಂಗೆ ಸಾಯಿಸ್ತ್ರಿ, ಯಾವ ಥರ ಸಾಯಿಸ್ತ್ರಿ, ನಮ್ಗೆ ರಿಪೋರ್ಟ್ ಕೊಡಂದ್ರೆ ಪಾಪ ಎಲ್ಲಿಂದ ಕೊಡ್ತಾರೆ ಸರ್? ತಕ್ಷಣಕ್ಕೆ ಎಲ್ಲಿ ಕೊಡೋಕ್ಕಾಯ್ತೆ?
ಹಾ ಹಾ ಹಾ
ಅದನ್ನು ನೋಡಬೇಕು, ನೋಡ್ಬಿಟ್ಟು ಯಾವ ಥರ ಮಾಡಿದ್ದಾರೆ, ಏನಿದೆ ಈ ಗಲಭೆಗೆ ಏನು ಕಾರಣಗಳು, ಅದೆಲ್ಲ ತನಿಖೆ ಆಗಬೇಕು.
ಹೌದು.
ತನಿಖೆ ಆದಮೇಲೆ ನಂತರ ಇದು ಹೊರಗಡೆ ಬರುತ್ತೆ, ಅದು ಸತ್ಯ ಅಸತ್ಯ ಏನಂತ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಕೆಲವೊಂದು ಇಂಟೆಲಿಜೆಂಟ್ ಸೀಕ್ರೆಟ್ಸ್ಗಳನ್ನ ಬಿಟ್ಕೊಡ್ಲೂಬಾರ್ದು, ಗೊತ್ತಿರುತ್ತೆ, ಆದ್ರೂ ಅದನ್ನ ಪಬ್ಲಿಕ್ಗೆ ಅದನ್ನ ಕೊಡೋದು ತಪ್ಪಾಗುತ್ತೆ ಅನ್ನೋದ್ರ ದೃಷ್ಟಿಯಿಂದನೂ ಕೊಟ್ಟಿರಲ್ಲ ಅಂತ ಅನ್ಸುತ್ತೆ ಕೆಲವೊಂದು ಸರಿ.
ಖಂಡಿತ ಖಂಡಿತ. ಯಾಕಂದರೆ
ಆ, ಯಾಕಂದ್ರೆ ಮುಂದಿನ ಇನ್ನೊಂದ್ಸರಿ ಆ ಥರ ಏನಾದ್ರು ಮಾಡ್ಬೇಕು ಅಂದಾಗ ಎಲ್ಲ ಎಲ್ಲರಿಗೂ ಗೊತ್ತಾದಾಗ ಅವರು ಹುಷಾರಾಗ್ಬಿಡ್ತಾರೆ. <laughs>
ಈಗ ನಾವು ಅವರು ಪಬ್ಲಿಕಲ್ಲಿ ಹೇಳ್ಬಿಟ್ಟು ಅಂದರೆ, ಮಾಧ್ಯಮಗಳಲ್ಲಿ ಹೇಳ್ಬಿಟ್ರೆ ಅವರು ವಿಷಯಗಳು ತಿಳ್ಕೊತಾರೆ, ಓ ಈ ದೇಶದಲ್ಲಿ ಹಿಂಗೆ ನಡೀತದೆ, ಈ ಥರನ ಮಾಡಬೇಕು, ಮುಂದೆ ನಾವು ಈ ಥರ ಅವ್ರನ್ನ ಹೊಡೆಯೋಂಥ ಪ್ರಯತ್ನ ಮಾಡಬೇಕಂತ ಅವರು ಮೊದಲೇ ಗೆಸ್ ಮಾಡ್ಕೋತಾರೆ ಸರ್ ಅವರು.
ಹೌದು. ಹ್ಮ್. ಹಾ ಹೌದೌದು. ಹ್ಮ್
ಆದ್ದರಿಂದ ಅದನ್ನು ಕೆಲವು ಸೀಕ್ರೆಟ್ಗಳನ್ನ ಹಂಗೆ ಮುಚ್ಚಿಡ್ತಾರೆ, ಈ ಬಹಿರಂಗವಾಗಿ ಪಡಿಸಲ್ಲ ಅವರು.
ಹಾ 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 ಹಾ
ಆದ್ದರಿಂದ ಇವ್ ಇವ್ರಿಗೆ ಏನಾಯ್ತದೆ, ಕೆಲವು ವಿರೋಧ ಪಕ್ಷಗಳಿಗೆ ನಮಗೆ ಬಹಿರಂಗ ಅದು ತಿಳಿಸ್ಬೇಕು, ನೀವು ತಿಳಿಸ್ಬೇಕು, ನಮ್ಗೆ ತಿಳಿಸ್ಬೇಕಂದ್ರೆ ಅದು ಖಂಡಿತ ಅಲ್ಲ ಆಗಲ್ಲ ಸರ್, ಕಷ್ಟ ಆಗುತ್ತೆ.
ಹಾ. ಸರ್, ಇನ್ನೊಂದು, ಈಗ ರಾಜ್ಯದಲ್ಲಿ ಆ, ಚುನಾವಣೆಗಳಿಗೆ ಬ್ಯಾಲೆಟ್ ಪೇಪರ್ನ ಯೂಸ್ ಮಾಡಬೇಕು ಅಂತ ಇದ್ದಾರೆ, ಇ ವಿ ಎಂ ಮೆಷಿನ್ ಬೇಡ ಅಂತ.
ಹೌದು ಸರ್ ಒಂದು ಸರ್, ಇವರು ಲಾಸ್ಟ್ ಟೈಮ್ ಯಾವ ಕಾಂಗ್ರೆಸ್ನವ್ರು ಯಾವ್ದ್ರಲ್ಲಿ ಗೆದ್ದರು ಸರ್?
ಏನಾದರೂ? ಹಾಂ,
ನಿಮಗೆ ಒಂದು ಪ್ರಶ್ನೆ, ಯಾವುದ್ರಲ್ಲಿ ಗೆದ್ದರು ಸರ್ ಅವರು?
ಇ ವಿ ಎಮ್ ಇಂದನೇ, ಇ ವಿ ಎಮ್ಮೇ ಇತ್ತು.
ಅಲ್ವಾ ಸರ್?
ಹಾಂ, ಹೌದು.
ಮತ್ತು ಈಗ ಹೆಂಗೆ ಸರ್ ಅದು ತಪ್ಪಾಗುತ್ತೆ? ಈಗ ಇವರು ಅದನ್ನೇ ಪ್ರಶ್ನೆ ಕೇಳಬೇಕಲ್ಲ, ನೀವು ಇ ವಿ ಎಮ್ಮಿಂದಲೇ ನೀವು ಮೋಸ ಮಾಡಿ ಗೆದ್ದಿದ್ರಂತ ಇವರು ಆ ಪ್ರಶ್ನೆ ಕೇಳ್ಬೋದ?
ಹ್ಞೂ
ಬೇ ಈಗ ವಿರೋಧ ಪಕ್ಷದವರು.
ಹ್ಞೂ ಇನ್ನೂ ಜಾಸ್ತಿ ಬರಬೇಕಿತ್ತು, ಅದರಲ್ಲೂ ನಮಗೆ ಲಾಸ್ ಆಯಿತು. ಇನ್ನೂ ಒಂದು ಮೂವತ್ತು ಮೂವತ್ತೈದು ಸೀಟ್ ಇನ್ನೂ ಜಾಸ್ತಿ ಬರೋದು.
ಅದು ಜನ ತೀರ್ಮಾನ ಸರ್, ಯಾರಿಗೆ ಎಷ್ಟು ಕೊಡಬೇಕು ಯಾ ಕೊಡಬೇಕು ಅದು ಅವ್ರ ತೀರ್ಮಾನ.
ಹಾಂ
ಈಗ ನಿಮಗೆ ಬಹುಮತ ಕೊಟ್ಟಿದ್ದಾರೆ, ಅದನ್ನು ನೀವು ನಡ್ಸ್ಕೊಂಡೋಗಿ.
ಹಾಂ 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 ಹಾಂ
ನಾನು ಕೇಂದ್ರದಲ್ಲೂ ಅಷ್ಟೇ ಹೇಳ್ತಾ ಇರೋದು, ನಿಮಗೆ ಕೊಟ್ಟಾಗ ನೀವು ಅದನ್ನು ಸರಿಯಾಗಿ ರೀತಿಲಿ ನಡ್ಸ್ಕೊಂಡೋಗಿ.
ಹ್ಞೂ
ನೀವು ಒಂದು ಒಂದು ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಇನ್ನೊಬ್ರಿಗೆ ತೊಂದರೆ ಆಗೋಂಥ, ಇನ್ನೊಬ್ಬರ ಪಕ್ಷಕ್ಕೆ ಅದು ತೊಂದರೆ ಆಗೋ ಥರ ಕೊಡಬಾರ್ದು.
ಹ್ಞೂ ಹ್ಞೂ
ಸಮಾಜನ ದೇಶನ ಯಾವ ಥರ ನಡೆಸಬೇಕು ಅದಕ್ಕೆ ನೀವು ಸಹಕಾರ ಕೊಡಬೇಕು. ಯಾವುದೇ ಪಕ್ಷದವರಾಗಲಿ ಸಹಕಾರ ಕೊಟ್ಟು ನಮ್ಮ ದೇಶ ಚೆನ್ನಾಗಿರಬೇಕು, ಯಾವುದೇ ಧರ್ಮ ಆಗಲಿ ಯಾವ ಇದೇ ಆಗಲಿ ಸಹ ಚೆನ್ನಾಗಿರಬೇಕು ಅನ್ನೋದು ನಮ್ಮ ಉದ್ದೇಶ.
ಹ್ಞೂ ಹ್ಞೂ ಸರ್, ಈಗ ಇವರು ಸರ್ವೆ ಮಾಡಬೇಕಾದ್ರೆ ನಾಸ್ತಿಕರು ಮತ್ತು ಆಸ್ತಿಕರು ಅನ್ನೋದು ಎರಡು ಕಾಲಮ್ನ ಸೇರಿಸ್ತಾ ಇದ್ದಾರೆ, ಜಾತಿ ಗಣತಿ ಮಾಡ್ತಾ ಇದ್ದಾರೆ.
ಹ್ಞೂ ಸರ್.
ಆ ಜಾತಿ ಗಣತಿಲಿ ನಾಸ್ತಿಕರು, ದೇವರ ಭಕ್ತರು, ದೇವರ ಬ ಭಕ್ತಿ ಇಲ್ಲದೆ ಇರೋರು ಅನ್ನೋ ಕಾಲಮ್ನ ಸೇರಿಸ್ತಾ ಇದ್ದಾರೆ. ಇದು ಎಷ್ಟು ಸರಿ ಅಂತ ಅನ್ಸುತ್ತೆ ಇದು?
ಸರ್, ಇದ್ರ ಬಗ್ಗೆ ಅಷ್ಟು ನನಗೆ ನನಗೆ ಅಷ್ಟು ಇದ್ರ ಬಗ್ಗೆ ನನಗೆ ಸ್ವಲ್ಪ
ಅದು ಬೇಕಿತ್ತ ಅಂತ? ಹಾಂ ಹಾಂ ಹಾಂ
ಗೊತ್ತಿಲ್ಲ ಸರ್. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ತಿಳುವಳಿಕೆ ಬೇಕಾಗುತ್ತೆ ನನಗೆ ಈ ಒಂದು ವಿಷಯದ ಬಗ್ಗೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಅದು ಕೆಲವ್ರಿಗೆ ಅದು ಅವರವರ ಅಭಿಪ್ರಾಯ ಅಲ್ವೇ ಅದು?
ಹೌದೌದು, ಖಂಡಿತವಲ್ಲ.
ಹಾಂ ಹಾಂ ಹಾಂ
ಯಾಕಂದರೆ ಇದು ಆಳವಾಗಿ ಯೋಚನೆ ಮಾಡೋಂಥ ವಿಚಾರಗಳಿವೆಲ್ಲ.
ಹೌದು ಹೌದು. ಹ್ಞೂ
ಒಂದಕ್ಕೊಂದು ಒಂದಕ್ಕೊಂದು ಒಂದು ಲಿಂಕ್ ಇರುತ್ತೆ.
ಹ್ಞೂ ಹ್ಞೂ
ನಾವು ಒಂದು ಕಡೆ ಹೇಳೋಕ್ಕಾಗಲ್ಲ, ಇನ್ನೊಂದು ಕಡೆ ನಾವು ಅದನ್ನು ಸರಿ ಅಂತ ಹೇಳೋಕ್ಕಾಗ ತಪ್ಪು ಅನ್ನೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ಅದು ಸರ್ಕಾರ ತೀರ್ಮಾನ ಮಾಡಬೇಕಾಗ್ತದೆ ಇವೆಲ್ಲ ಇಂಥವೆಲ್ಲ.
ಹ್ಞೂ.